ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚನ್ನಗಿರಿ ತಾಲೂಕು ಸಮಿತಿ ವತಿಯಿಂದ ದಿನಾಂಕ 16-4-2025ರಂದು ದಾವಣಗೆರೆಯಲ್ಲಿ ನಡೆಯುತ್ತಿರುವ ನವಕರ್ನಾಟಕ ನಿರ್ಮಾಣ ಆಂದೋಲನಕ್ಕೆ ಚನ್ನಗಿರಿ ತಾಲೂಕಿನಿಂದ 1000 ಜನರನ್ನು ಸೇರಿಸುವ ತೀರ್ಮಾನ ಕೈಗೊಳ್ಳಲಾಯಿತು. ಹಾಗೂ ರೈತರಿಗೆ ಕಿರುಕುಳ ನೀಡುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ ಕಂಪನಿ ಮುತ್ತಿಗೆ ಹಾಕಿ ಬೀಗ ಜಡಿದು ಪ್ರತಿಭಟಿಸಲಾಯಿತು. ವರದಿ ಕುಳೇನೂರು ಅರುಣ್ ಕುಮಾರ್, NKS TV4, Channagiri.
ರೈತರಿಗೆ ಅನ್ಯಾಯ ಮಾಡುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತರಿಗೆ ದ್ರೋಹ ಬಗೆಯುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ರೈತರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. RBI guidelines ವಿರುದ್ಧವಾಗಿ ರೈತರ ಜೇಬಿಗೆ ಕತ್ತರಿ ಹಾಕುತ್ತಿರುವ ಗ್ರಾಮಶಕ್ತಿ ಫೈನಾನ್ಸ್ಗೆ.